ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೇಗೆ ಗೊತ್ತಾ? ಯಾವ ಆ್ಯಪ್ ಯೂಸ್ ಮಾಡಿಕೊಂಡು ನಮ್ಮ ಮೊಬೈಲಲ್ಲೇ ನಾವು ಟಿಕೆಟ್ ಬುಕ್ ಮಾಡ್ಬೋದು? ಟ್ರೈನ್ ಎಲ್ಲಿಗೆ ತಲುಪಿದೆ ಅಂತ ಹೇಳೋದನ್ನು ಚೆಕ್ ಮಾಡೋ ವಿಧಾನ ನಿಮ್ಗೆ ಗೊತ್ತಾ? ಟ್ರೈನಲ್ಲಿ ಯಾವ ಯಾವ ಕೋಚ್ ಯಾವ ಯಾವ ರೀತಿ ಇರುತ್ತೆ ಅಂತ ಹೇಳೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ಚೇರ್ ಕಾರ್ ಅಂದ್ರೇನು, ಸ್ಲೀಪರ್ ಅಂದ್ರೇನು, ಟೂ ಟೈರ್ ಅಂದ್ರೇನು, ತ್ರೀ ಟೈರ್ ಅಂದ್ರೇನು, ನಿಮ್ಗೇನಾದ್ರೂ ಮಾಹಿತಿ ಇದೆಯಾ? Hi friends, welcome to Unboxing Kannada. ನಾವೆಲ್ಲ ಪ್ರತಿನಿತ್ಯ ಬೇರೆ ಬೇರೆ ಊರುಗಳಿಗೆ ಪ್ರಯಾಣ ಮಾಡುವವರಾಗಿರ್ತೀವಿ. ಹೆಚ್ಚಿನವರು ಬಸ್ಸನ್ನು ಆಯ್ದುಕೊಂಡ್ರೆ ಇನ್ನೂ ಒಂದು ವರ್ಗ ಒಂಥರ ಟ್ರೈನನ್ನೇ ಅವಲಂಬಿಸುವಂಥದ್ದು. ಇನ್ನು ಕೆಲವರಂತೂ ಫ್ಲೈಟಲ್ಲೇ ಹೋಗ್ತಾರೆ ಟೈಮ್ ಮ್ಯಾನೇಜ್ ಮಾಡ್ಲಿಕ್ಕೆ ಬೇಕಾಗಿ. ಆದ್ರೆ ಈ ಟ್ರೈನಲ್ಲಿ ಹೋಗುವವರಿಗೆ, ಅಂದ್ರೆ ಕೆಲವರಿಗೆ ಟ್ರೈನಲ್ಲಿ ಹೋಗ್ಬೇಕು ಅಂತ ಆಸೆ ಇರುತ್ತೆ, ದುಡ್ಡು ಕಡಿಮೆ ಇರುತ್ತೆ, ಆದ್ರೆ ಟೈಮ್ ಆದ್ರೂ ಪರವಾಗಿಲ್ಲ, ಬಸ್ ಮತ್ತು ಟ್ರೈನು ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ರೀಚ್ ಆಗುತ್ತೆ. ಆದ್ರೆ ಟ್ರೈನಿಗೆ ಟಿಕೆಟ್ ತಗೊಳ್ಳುವಂತಹದ್ದು ಕಿರಿಕಿರಿ, ಅದನ್ನು ಯಾವ ರೀತಿ ತಗೊಳ್ಳೋದು ಅಂತ ಹೇಳುವಂತಹ ಗೊಂದಲ ಹಲವರಲ್ಲಿದೆ. ಎಲ್ಲಾ ಗೊಂದಲಗಳಿಗೆ ನಾನಿವತ್ತು ನಿಮ್ಗೆ ಸಣ್ಣ ಮಟ್ಟದಲ್ಲಿ, ಅಂದ್ರೆ ನಿಮ್ಮ ಕೈಯಲ್ಲಿರುವಂತಹ ಮೊಬೈಲಲ್ಲೇ ಯಾವ ರೀತಿ ಪರಿಹಾರ ಇದೆ ಅಂತ ಹೇಳೋದನ್ನ ಸಿಂಪಲ್ ಆಗಿ ತಿಳಿಸ್ಕೊಡುವಂತಹ ಸಣ್ಣ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಯಾಕೆ ಪೇಜನ್ನ ಫಾಲೋ ಮಾಡಬೇಕು, ಯಾಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಚಾನಲ್ ಅಲ್ಲಿ ಬೇರೆ ಬೇರೆ ಟೆಕ್ ಇನ್ಫಾರ್ಮೇಶನ್ ಆಗಿರ್ಬೋದು, ಈ ರೀತಿಯ ಟ್ರಾವೆಲ್ನ ಬಗ್ಗೆ ಇನ್ಫಾರ್ಮೇಶನ್ ಆಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಅಥವಾ ವೆಹಿಕಲ್ ರಿಲೇಟೆಡ್ ಇನ್ಫಾರ್ಮೇಶನ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇರ್ತೀನಿ. ಅಂಥದ್ರಲ್ಲಿ ನೀವು ನಾವು ಹಾಕುವಂತ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮಗೆ ಈಸಿಯಾಗಿ ಸಿಗ್ಬೇಕು ಅಂತ ಹೇಳಿದ್ರೆ ನಮ್ಮ ಪೇಜನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ನಾವು ವಿಡಿಯೋದಲ್ಲಿ ಇದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಹೇಳುವಂಥದ್ದು, ಆ ಟ್ರೈನಲ್ಲಿ ಬೇರೆ ಬೇರೆ ಕೋಚ್ಗಳಿವೆ. ಯಾವ ಯಾವ ಕೋಚ್ ಯಾವ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಜನರಲ್ ಅಂತ ಹೇಳುವಂತ ಒಂದು ಕೋಚ್ ಇದೆ. ಜನರಲ್ ಕೋಚ್ ಅಂತ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಎಲ್ಲಿ ಹೇಗೆ ಬೇಕಾದ್ರೂ ಕೂತ್ಕೋಬಹುದು. ಅಂದ್ರೆ ಕೂತ್ಕೊಳ್ಳಿಕ್ಕೆ ಸಿಟ್ಟಿಂಗ್ ಪೊಸಿಷನ್ ಇರುತ್ತೆ, ನಾಲ್ಕು ನಾಲ್ಕು ಜನ ಒಂದೊಂದು ಸೀಟಲ್ಲಿ ನಾಲ್ಕು ಜನ ಕೂತ್ಕೊಳ್ಳಿಕ್ಕೆ ಅದರಲ್ಲಿ ಸೆಟ್ ಮಾಡಿ ಇಟ್ಟಿರ್ತಾರೆ. ಆದ್ರೆ ನಾವು ಡೈರೆಕ್ಟ್ ಆಗಿ ಹೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ರಿಸರ್ವೇಷನ್ ಏನು ಇರೋದಿಲ್ಲ, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಅಲ್ಲಿ ಟಿಕೆಟ್ ತಗೊಂಡು, ಅಂದ್ರೆ ಕೌಂಟರ್ ಟಿಕೆಟ್ ಇರುತ್ತೆ, ಇಲ್ಲಾಂದ್ರೆ UTS ಅಂತ ಹೇಳುವಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ ಅಲ್ಲಿ ಕೂಡ ಟಿಕೆಟ್ ತಗೊಳ್ಳಿಕ್ಕೆ ಆಪ್ಷನ್ ಇದೆ. ಬಟ್ UTS ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ. ನಾವು ಟ್ರೈನ್ ಟಿಕೆಟ್ ತಗೊಂಡು ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಟ್ರೈನ್ ಟಿಕೆಟ್ ಅನ್ನು ತಗೋಬೇಕು. ಈಗ ಎಕ್ಸಾಂಪಲ್ ನಾನು ಮಂಗಳೂರಿನಿಂದ ಬೆಂಗಳೂರು ಹೋಗುವಂತ ವಿಚಾರವನ್ನ ಹೇಳ್ತೀನಿ. ಮಂಗಳೂರಿಂದ ಬೆಂಗಳೂರು ಹೋಗ್ಬೇಕಂತ ಹೇಳಿದ್ರೆ ಜನರಲ್ ಅಲ್ಲಿ ಬರೀ 100 ರೂಪಾಯಿ ಚೇಂಜ್ ಇರೋದು, 130, 100 ಅಷ್ಟೇ, ಒಂದು 150ರ ಒಳಗಡೆ ಅಂದ್ರೆ ಆಸುಪಾಸಲ್ಲಿ ಬರುವಂತಹ ಫೇರ್ ಬರುವಂತದ್ದಷ್ಟೇ. ಅಂದ್ರೆ ಸುಮಾರು 150 ರೂಪಾಯಿ ಇರ್ಬೋದು ಮಂಗಳೂರಿಂದ ಬೆಂಗಳೂರಿಗೆ ಟ್ರೈನ್ ಟಿಕೆಟ್ ರೈಲ್ವೆ ಸ್ಟೇಷನ್ಗೆ ಹೋದ್ರೆ. ಅದೇ ಬಸ್ಸಲ್ಲಿ ಹೋಗೋದಿದ್ರೆ 600ರಿಂದ 700 ರೂಪಾಯಿ ಇದೆ, ಅಷ್ಟು ಡಿಫ್ರೆನ್ಸ್ ಇರುತ್ತೆ. ಆದ್ರೆ ಜನರಲ್ ಸೀಟು, ಜನರಲ್ ಟಿಕೆಟ್ ಅಲ್ಲಿ ಹೋಗೋದಿದ್ರೆ ಅಷ್ಟೊಂದು ಅಮೌಂಟ್ ಇರುತ್ತೆ. ಅದೇ ನೀವು ಜನರಲ್ ಅಂತ ಹೇಳಿದ್ರೆ ಯಾರಿಗೆ ಹೇಗೆ ಬೇಕಾದ್ರೂ ಬಂದು ಹತ್ಕೋಬಹುದು. ಈಗ ಉದಾಹರಣೆಗೆ ನಾನು ಜನರಲ್ ಟಿಕೆಟ್ ಅಲ್ಲಿ ಹೋಗಿ ಟಿಕೆಟ್ ತಗೊಂಡೆ, ಹೋಗಿ ಅಲ್ಲಿ ಸೀಟ್ ಇಲ್ಲ, ಸೀಟ್ ಇಲ್ಲ ಅಂದ್ರೆ ನಿಂತ್ಕೊಂಡಾದ್ರೂ ಹೋಗ್ಲೇಬೇಕು. ಅದು ಜನರಲ್ ಅಂತ ಹೇಳಿದ್ರೆ ಆ ರೀತಿ ಯಾರಿಗೂ ಬೇಕಾದ್ರೂ ಹತ್ಕೋಬಹುದು ಒಂದು. ಸೆಕೆಂಡ್ ಒನ್ ಅಂತ ಹೇಳಿದ್ರೆ ನಮ್ಗೆ ಅದರಲ್ಲಿ ಒಂದು ಸ್ಟೆಪ್ ಮೇಲೆ ಹೋಗಿ ಸ್ಲೀಪರ್ ಅಂತ ಹೇಳುವಂಥದ್ದು, SL ಅಂತ ಬರ್ದಿರುತ್ತೆ, ಸ್ಲೀಪರ್ ಕೋಚ್. ಸ್ಲೀಪರ್ ಅಲ್ಲಿ ಬೇರೆ ಬೇರೆ ನಂಬರ್ಸ್ ಕೊಟ್ಟಿರ್ತಾರೆ, ಬಟ್ ಸ್ಲೀಪರ್ ಅಂತ ಹೇಳುವಂತಹ ಒಂದು ಕೋಚ್ ಸೆಟಪ್ ಬೇರೆ ಇರುತ್ತೆ.
ಈ ಸ್ಲೀಪರ್ ಕೋಚ್ ಅಂತ ಹೇಳಿದ್ರೆ ನಮಗೆ ಅಂತ ಹೇಳಿದ್ರೆ ನಾವು ದುಡ್ಡು ಕೊಡ್ತೀವಲ್ಲ, ಏನೋ ಪೇಮೆಂಟ್ ಮಾಡ್ತೀವಿ. ಈಗ ಏನು 150 ರೂಪಾಯಿ ಇದಕ್ಕೆ ಕೊಟ್ಟಿದ್ದೀವಿ, ಸಾಧಾರಣ ಒಂದು 250ರಿಂದ 300 ರೂಪಾಯಿ ಒಳಗಡೆ ಆಸುಪಾಸಲ್ಲಿ ನಮಗೆ ಸ್ಲೀಪರ್ ಸಿಗುತ್ತೆ. ಸ್ಲೀಪರ್ ಟಿಕೆಟ್ ಅಲ್ಲಿ ನಮಗೆ ಜರ್ನಿ ಮಾಡ್ಬೋದು. ಸ್ಲೀಪರ್ ಆದ್ರೆ ನಮ್ಮ ಸೀಟ್ ರಿಸರ್ವೇಶನ್ ಕೊಟ್ಟಿರ್ತಾರೆ ನಮಗೆ. ಆ ಒಂದು ಸೀಟಲ್ಲಿ ಫುಲ್ ನಮಗೆ ಮಲ್ಕೊಂಡು ಆರಾಮವಾಗಿ ಹೋಗ್ಬೋದು, ಯಾರದೇ ತಂಟೆ ಇಲ್ಲ. ನಾವು ಹೋಗಿ ಅಲ್ಲಿ ನಮ್ಮ ಸೀಟಲ್ಲಿ ಯಾರಾದ್ರೂ ಕೂತಿದ್ರೆ ಅವರನ್ನ ಎಬ್ಬಿಸ್ಬೋದು, ಅಂದ್ರೆ ನಮಗೆ ರಿಸರ್ವ್ ಆಗಿರುತ್ತೆ. ಅದೊಂದು ಸ್ಲೀಪರ್ ಅಂತ ಹೇಳುವ ಒಂದು ವಿಷಯ. ಇನ್ನೊಂದು ನೆಕ್ಸ್ಟ್ ಎಸಿಗೆ ಬರಬೇಕು ಅಂತ ಹೇಳಿದ್ರೆ 3 ಟೈರ್ ಎಸಿ ಅಂತ ಹೇಳಿ ಬರುತ್ತೆ. 3 tier AC, 3 AC, 2 AC ಮತ್ತೆ ಫಸ್ಟ್ ಕ್ಲಾಸ್ ಎಸಿ ಬರುತ್ತೆ. ಜೊತೆಗೆ ನಮಗೆ ಇವಾಗ 3E ಅಂತ ಇನ್ನೊಂದು ಬೇರೆ ಒಂದು ಎಸಿ ಕೊಟ್ಟಿದ್ದಾರೆ. ಅದರಲ್ಲಿ 4 ಸಪರೇಟ್ ಆಗಿ ಸೆಕ್ಷನ್ ಕೊಟ್ಟಿರುವಂಥದ್ದು. ಈ ಫಸ್ಟ್ ಕ್ಲಾಸ್ ಎಸಿ ಎಲ್ಲ ಕೋಚಲ್ಲಿ ಇಲ್ಲ. ರಾಜಧಾನಿ ಎಕ್ಸ್ಪ್ರೆಸ್ ಅಲ್ಲಿ ಅಂದ್ರೆ ಕೆಲವೊಂದು ಸೆಲೆಕ್ಟೆಡ್ ಎಕ್ಸ್ಪ್ರೆಸ್ಗಳಲ್ಲಿ ಮಾತ್ರ, ಅಂದ್ರೆ ಎಷ್ಟೋ ಲಾಂಗ್ ಹೋಗುವಂತ ಎಕ್ಸ್ಪ್ರೆಸ್ಗಳಲ್ಲಿ ನಿಮಗೆ ಫಸ್ಟ್ ಕ್ಲಾಸ್ ಎಸಿ ಇರುತ್ತೆ. ಫಸ್ಟ್ ಕ್ಲಾಸ್ ಎಸಿಗಿಂತ ನಿಮಗೆ ಫ್ಲೈಟ್ ಚೀಪ್ ಆಗುತ್ತೆ. ಅಂದ್ರೆ ಉದಾಹರಣೆಗೆ ಮಂಗಳೂರಿಂದ ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರು 10,000 ರೂಪಾಯಿ ಆ ಪ್ರೈಸ್ ಅಲ್ಲಿ ಬರುವಂತ, 10,000 ರೂಪಾಯಿ ಆಸುಪಾಸಲ್ಲಿ ಬರುವಂತ ಪ್ರೈಸ್, ಅಂದ್ರೆ ಸ್ವಲ್ಪ ವೇರಿಯೇಷನ್ ಇದೆ, ಆದ್ರೆ ಆ ಪ್ರೈಸ್ ಅಲ್ಲಿ ಬರುತ್ತೆ. ನಿಮ್ಗೆ ಅದಕ್ಕಿಂತ ಕಡಿಮೆಗೆ ಫ್ಲೈಟ್ ಅಲ್ಲಿ ದೆಹಲಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುವಂಥದ್ದು. ಆದ್ರೆ ಅದರಲ್ಲಿ ಫಸ್ಟ್ ಕ್ಲಾಸ್ ಅಂತ ಹೇಳಿದ್ರೆ ಅಷ್ಟೇ ಲಕ್ಸುರಿ ಆಗಿರುತ್ತೆ, ಯಾಕಂದ್ರೆ ಸಪರೇಟ್ ಸಪರೇಟ್ ಒಂದೊಂದು ಒಳಗಡೆ ಒಂದು ರೂಮ್ ಟೈಪ್ ಅಲ್ಲಿ ಇರುವಂತದ್ದು. ಆದ ಕಾರಣ ಫಸ್ಟ್ ಕ್ಲಾಸ್ ಎಸಿ ಅದರ ಬಗ್ಗೆ ನಾನು ಮುಂದಿನ ಕೆಲವು ದಿನಗಳಲ್ಲಿ, ಅಂದ್ರೆ ಮುಂದಿನ ದಿನಗಳಲ್ಲಿ ನಾನು ಅದನ್ನು ವಿಡಿಯೋ ಸಪರೇಟ್ ಮಾಡ್ತೀನಿ. ಯಾಕಂದ್ರೆ ಫಸ್ಟ್ ಕ್ಲಾಸ್ ಎಸಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿ ನಿಮಗೆ ನಾನು ಅಪ್ಡೇಟ್ ಕೊಡ್ತೀನಿ, ಯಾವ ರೀತಿ ಇರುತ್ತೆ, ಎಷ್ಟಾಗುತ್ತೆ, ಅದ್ರ ಬಗ್ಗೆ ಸಪರೇಟ್ ಡಿಟೇಲ್ ಕೊಡ್ತೀನಿ. ಬಟ್ ಇವಾಗ ನಾನು ಫಸ್ಟ್ ಕ್ಲಾಸ್ ಎಸಿ ಬಗ್ಗೆ ಹೆಚ್ಚು ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾನು ಜರ್ನಿ ಮಾಡಿಲ್ಲ, ಆದ ಕಾರಣ ಹೋಗೋದಿಲ್ಲ. ಕೇಳಿ ತಿಳ್ಕೊಂಡಿದ್ದೀನಿ, ಜರ್ನಿ ಮಾಡಿಲ್ಲ. ಇನ್ನು 3 ಟೈರ್ ಎಸಿ ಅಂತ ಹೇಳುವಂಥದ್ದು. 3 ಟೈರ್ ಎಸಿ ಅಂತ ಹೇಳಿದ್ರೆ ನಮಗೆ ನಾರ್ಮಲ್ ಆಗಿ ಒಳಗಡೆ ಏನೋ ಸೀಟಿಂಗ್ ಇರುತ್ತೆ. ಈಗ ಟ್ರೈನಲ್ಲಿ ಆಲ್ಮೋಸ್ಟ್ ಹೆಚ್ಚಿನವರು ಹೋಗಿರ್ತೀರಿ. ಟ್ರೈನಲ್ಲಿ ಒಳಗಡೆ ಒಂದೊಂದು ಕೋಚ್ ಒಳಗಡೆ ಸಪ್ರೇಟ್ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇರುತ್ತೆ. ಅದರಲ್ಲಿ 3 ಸ್ಟೆಪ್ ಇರುತ್ತೆ. ಅಂದ್ರೆ ಒಂದು ಕೆಳಗಡೆ ಕೂತ್ಕೊಳ್ಳಿಕ್ಕೆ ಇರುವಂಥದ್ದು, ಇನ್ನೊಂದು ಮೇಲ್ಗಡೆ, ಜನರಲ್ ಅಲ್ಲಿ ಹೇಳ್ಬೇಕಂದ್ರೆ ಕೆಳಗಡೆ ಒಂದು ಕೂತ್ಕೊಳ್ಳಿಕ್ಕೆ ಇರುವಂಥದ್ದು, ಮೇಲ್ಗಡೆ ಒಂದು ಲಗೇಜ್ ಇಡುವಂತ ಸ್ಪೇಸ್, ಮಿಡ್ಲಲ್ಲಿ ಒಂದು ಏನೋ ನಾವು ಬ್ಯಾಕ್, ನಮ್ಗೆ ಬ್ಯಾಕ್ ರೆಸ್ಟಿಗೆ ಬರುತ್ತೆ. ಆ ಬ್ಯಾಕ್ ರೆಸ್ಟ್ ಅನ್ನು ಜಸ್ಟ್ ಓಪನ್ ಮಾಡುವಂಥದ್ದು, ಹೀಗೆ ಫೋಲ್ಡ್ ಇರುವಂಥದ್ದು ಫ್ಲಾಟ್ ಆಗಿ ಮಾಡುವಂಥದ್ದು. ಆಗೇನಾಗುತ್ತೆ, 3 ಸ್ಟೆಪ್ ಬರುತ್ತೆ. 3 ಸ್ಟೆಪ್ ಅಲ್ಲಿ ನಾವು ಮಲಗಲಿಕ್ಕೆ ಆಗುವಂಥದ್ದು. ಅದು 3 tier AC. 3 tier AC almost ಪರವಾಗಿಲ್ಲ, ಚೆನ್ನಾಗಿರುವಂತಹ ಸೀಟ್ ಕೊಟ್ಟಿರ್ತಾರೆ. 3 ಟೈರ್ ಎಸಿಯಲ್ಲಿ ನಿಮಗೆ ಸ್ಪೇಸ್ ಕೂಡ ಕಂಜೆಸ್ಟೆಡ್ ಏನಲ್ಲ. ಆದ್ರೆ ಯಾವಾಗ 3E ಅಂತ ಹೇಳುವಂತ ಒಂದು ಕೋಚ್ ಬಂತು, ಅದರಲ್ಲಿ ನಿಮಗೆ 3 ಟೈರ್ ಎಸಿಯಲ್ಲಿ 72 ಸೀಟ್ಸ್ ಇರೋಂಥದ್ದು. ಒಂದು ಬೋಗಿಯಲ್ಲಿ 72 ಸೀಟ್ಸ್ ಇರುತ್ತೆ, ಮಲಗಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಅದೇ ನಿಮಗೆ ಜನರಲ್ ಅಲ್ಲಿ ಬರ್ಬೇಕಂದ್ರೆ 90 ಸೀಟ್ ಬರೋದು. ಜನರಲ್ ಅಲ್ಲಿ ಕೂತ್ಕೊಳ್ಳಿಕ್ಕೆ ಮಾತ್ರ ಲೆಕ್ಕಾಚಾರ ಹಾಕುವಂಥದ್ದು, ಮೇಲ್ಗಡೆ ಅದು ಲಗೇಜ್ ಇಡ್ಲಿಕ್ಕೆ. ಆದ್ರೆ ಲೋಕಲ್ ಅಲ್ಲಿ ಜನರಲ್ ಅಲ್ಲಿ ಎಲ್ಲ ಹತ್ಕೊಂಡು ಆರಾಮವಾಗಿ ಮಲಗ್ಕೊಂಡೆಲ್ಲ ಹೋಗ್ತಾರೆ. ಕೆಲವರು ಕೆಳಗಡೆ 4 ಜನ 5 ಜನ ಕೂತಿದ್ರು, ಅವನು ಮೇಲೆ 4-5 ಜನ ಕೂತಿರ್ತಾರೆ. ಅಂತದ್ರಲ್ಲಿ ಜನರಲ್ ಸೀಟ್ ವಿಚಾರ. 3 ಟೈರ್ ಎಸಿಯಲ್ಲಿ ಅದೇ 3 ಸ್ಟೆಪ್ ಇರುತ್ತೆ, ಒಬ್ಬೊಬ್ಬರಿಗೆ ಮಲಗ್ಕೊಂಡು ಹೋಗ್ಲಿಕ್ಕೆ 72 ಸೀಟ್ ಬರುವಂಥದ್ದು. ಅದೇ ನಿಮ್ಗೆ ಇನ್ನು ಇದು ಬರುತ್ತೆ ಯಾವ್ದಂದ್ರೆ 3E ಅಂತ ಹೇಳುವಂತಹ ಒಂದು ಕೋಚ್. ಬಟ್ 3 ಟೈರ್ಗಿಂತ 3E compare ಮಾಡ್ಬೇಕಂದ್ರೆ ಕೋಚ್ ಅಂತೂ ಸೂಪರ್ ಇದೆ. ಯಾಕಂದ್ರೆ ಹೊಸದಾಗಿ ಬಂದಿರುವಂತಹ ಕೋಚ್ಗಳು ಈ 3 ಅಂತ ಹೇಳುವಂಥದ್ದು. 3E ಅಲ್ಲಿ ನಿಮಗೆ ಸ್ವಲ್ಪ ಅಡ್ವಾನ್ಸ್ಡ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡಿದ್ದಾರೆ. ಎಲ್ಲ ಒಂದೊಂದು ಸ್ಟೆಪ್ ಅಲ್ಲೂ ಕೂಡ ನಿಮಗೆ AC vent ಇರುತ್ತೆ. ಯಾಕಂದ್ರೆ ಪ್ರತಿಯೊಂದು ಸೀಟಲ್ಲೂ ಕೂಡ AC vent ಬರುವಂಥದ್ದು. ಆದ್ರೆ ಒಂದು ವಿಚಾರ ಅಂತ ಹೇಳಿದ್ರೆ, ಏನು 72 ಸೀಟ್ ಬರುತ್ತೆ 3E ಅಲ್ಲಿ, ಅದನ್ನೇ ಅವರು 80 ಸೀಟಿಗೆ ಕನ್ವರ್ಟ್ ಮಾಡಿದ್ದಾರೆ. ಅದರ ಸೈಜ್ ಅನ್ನ ಕಂಜೆಸ್ಟ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಕಡಿಮೆ ಆಗಿದೆ. ಆ ಸೀಟ್ ಅಗಲ ಏನಿದೆ, ಇಲ್ಲಾಂದ್ರೆ ಸ್ವಲ್ಪ ಆರಾಮಾಗಿ ಮಲಗುವಂತಹ ಸೀಟ್ ಏನಿದೆ, ಅದನ್ನು ಸ್ವಲ್ಪ ಸಪುರ ಮಾಡ್ಕೊಂಡಿದ್ದಾರೆ, ಕಟ್ ಮಾಡ್ಕೊಂಡು ಸಣ್ಣ ಸೈಜ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಳಗಡೆ ಸ್ಪೇಸ್ ಕೂಡ ಸ್ವಲ್ಪ ಕಂಜೆಸ್ಟೆಡ್ ಅಂತಾನೆ ಹೇಳ್ಬೋದು. ರೇಟ್ ಅಲ್ಲಿ ಒಂದು 100-150 ರೂಪಾಯಿ ವ್ಯತ್ಯಾಸ ಬರೋದಷ್ಟೇ, ತುಂಬಾ ಡಿಫ್ರೆನ್ಸ್ ಏನಿಲ್ಲ 3E ಮತ್ತು 3 ACಗೆ. ಆದ್ರೆ 3E ಅನ್ನು ನಾನು ಕಂಪೇರ್ ಮಾಡಿದ ಲೆಕ್ಕದಲ್ಲಿ ನಮಗೆ ನಾರ್ತ್ ಸೈಡ್ ಅಂದ್ರೆ ಏನು ಕೋಟಾ ಜಂಕ್ಷನು, ರತ್ಲಂ, ಈ ರೀತಿ ನಾವು ದೆಹಲಿಗೆಲ್ಲ ಹೋಗೋದಿದ್ರೆ ನಮಗೆ ಅದರಲ್ಲಿ ಒಂಥರ ನಮ್ಮ ಸರ್ಕಾರಿ ಬಸ್ ಏನಿದೆ ಇಲ್ಲಿ, ಸರ್ಕಾರಿ ಬಸ್ಸಿಗೆ ಹತ್ತಿದಾಗೆ ಅಲ್ಲಿ ಹತ್ಕೋತಾರೆ. ವೇಟಿಂಗ್ ಲಿಸ್ಟ್ ಇದ್ದವರೆಲ್ಲ ಹತ್ಕೋತಾರೆ. ಇನ್ನೇನೋ ಹೊಸ ರೂಲ್ಸ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು ರೈಲ್ವೆ ಇಲಾಖೆಯಿಂದ. ಇನ್ನು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ರೆ ರೈಲ್ವೆ ಸ್ಟೇಷನ್ಗೆ ಕೂಡ ಎಂಟ್ರಿ ಆಗ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು. ಬಟ್ ನಮ್ಗೆ ಇಲ್ಲಿ ಸ್ವಲ್ಪ ಏನೋ ಅದು ಅಸಮಾಧಾನ ಆಗ್ಬೋದು, ಆದ್ರೆ ಅದೆಷ್ಟೋ ಬೆಟರ್ ಆ ರೀತಿ ಒಂದು ಆಪ್ಷನ್ ಬಂದ್ರೆ. ಇಲ್ಲಾಂದ್ರೆ ದನ ನುಗ್ಗಿದಾಗಿ ನುಗ್ಗಿಬಿಡ್ತಾರೆ ಅಷ್ಟೇ. ಹೇಳೋರಿಲ್ಲ ಕೇಳೋರಿಲ್ಲ. ಎಲ್ಲಾದ್ರೂ TT ಬಂದ್ರೆ ಜಸ್ಟ್ ಒಂದ್ಸಲ ನೋಡ್ತಾರೆ, ಅವರು ಬರುವಾಗ ಆ ಕಡೆ ಕಂಪಾರ್ಟ್ಮೆಂಟ್ ಹೋಗ್ತಾರೆ, ನೆಕ್ಸ್ಟ್ ಇದಕ್ಕೆ ಬರ್ತಾರೆ. ಈ ರೀತಿ ಹಿಂಸೆ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತೂ ನಾರ್ತ್ ಅವರಿಗಂತೂ ಅವ್ರಲ್ಲಿ ಹೇಳಿ ಪ್ರಯೋಜನ ಇಲ್ಲ. AC ಅಂತಾನೂ ನೋಡೋದಿಲ್ಲ, 3 ಅಂತ ಹೇಳುವಂತ ವಿಚಾರಣೆ ಇಲ್ಲ, ಡೈರೆಕ್ಟ್ ಆಗಿ ಬಂದು ಹತ್ತೋದೆ. ಅದೊಂದು ತುಂಬಾ ಒಂಥರ ಹಿಂಸೆ ಆಗತ್ತೆ ಆಯ್ತಾ. ಇನ್ನು 3E ಮತ್ತು 3 ACಗಿರುವಂತಹ ಡಿಫ್ರೆನ್ಸ್ ಅಂತ ಹೇಳುವಂಥದ್ದು ಇದು. ಇನ್ನು 2 AC, 2 AC ಒಂಥರ ಲಕ್ಸುರಿಯಸ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳ್ತೇನೆ, ನಾವು ಏನು ಇಲ್ಲಿ 3 ಸ್ಟೆಪ್ ಇತ್ತು, ಅಲ್ಲಿಗೆ 2 ಸ್ಟೆಪ್ ಬರುವಂಥದ್ದು. ಕೆಳಗಡೆ ಇರುವಂತಹ ಒಂದು ಸ್ಟೆಪ್ ಮತ್ತು ಮೇಲ್ಗಡೆ ಇರುವಂತಹ ಒಂದು ಸ್ಟೆಪ್. ಅದಕ್ಕಿಂತನೂ ಹೆಚ್ಚಾಗಿ ಸೀಟ್ ಸೈಜ್ ಅಗಲ ಇದೆ. ಸೀಟ್ ಅಂದ್ರೆ ಸ್ವಲ್ಪ ಅಗಲದಲ್ಲಿ ಇದೆ, ವೈಡ್ ಆಗಿ ಕೊಟ್ಟಿದ್ದಾರೆ. ಆದ ಕಾರಣ ಆರಾಮವಾಗಿ ಅದರಲ್ಲಿ ಜರ್ನಿ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. 2 AC book ಮಾಡಿದ್ರೆ ಅಂತೂ ನಿಮ್ಗೆ ಟೆನ್ಷನ್ ಇರೋದಿಲ್ಲ, ಯಾರ್ದು ಕಿರಿಕಿರಿ ಇರೋದಿಲ್ಲ. ನಾವಾಯ್ತು ನಮ್ಮ ಪಾಡಾಯ್ತು. ಒಂದೊಂದು ಕಂಪಾರ್ಟ್ಮೆಂಟ್ ಒಳಗಡೆ 4 ಜನ ಮಾತ್ರ ಕೂರೋಕೆ, ಮಲಗಲಿಕ್ಕೆ ಇರುವಂಥದ್ದು. ನಾವು ಅದೇ 3 AC ಅಲ್ಲಾದ್ರೆ 6 ಜನ ಇರ್ತೀವಿ. 6 + 2, ಸೈಡಲ್ಲಿ 2 ಇರುತ್ತೆ, ಇದರಲ್ಲಿ 4 6 ಇರುತ್ತೆ. ಅದೇ 2 ACಗೆ ಬರ್ಬೇಕಂದ್ರೆ 2 + 4, ಹಾಗೆ ಒಟ್ಟು 6 ಸೀಟ್ ಬರುವಂಥದ್ದು. ಒಟ್ಟಿನಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಒಂಥರ ನಿಮ್ಗೆ ಆರಾಮವಾಗಿ ಜರ್ನಿ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು 2 AC. Rate ನಿಮ್ಗೆ ಅದೇ, ನಾನು ಸಿಂಪಲ್ ಆಗಿ ಹೇಳುವಂಥದ್ದು, ಮಂಗಳೂರಿಂದ ದೆಹಲಿಗೆ ನಾವು ಟಿಕೆಟ್ ತಗೊಳ್ಳೋದಿದ್ರೆ ಪ್ರೈಸ್ ಎಷ್ಟು ಬರುತ್ತೆ ಅಂತ ಕಂಪೇರ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಸ್ಲೀಪರ್ಗೆ ಬರ್ಬೇಕಂದ್ರೆ 1200 ರೂಪಾಯಿ ಆಸುಪಾಸಲ್ಲಿ ಬರುತ್ತೆ. ಒಂದು 50-100 ರೂಪಾಯಿ ವ್ಯತ್ಯಾಸ ಬರ್ಬೋದು, ಅದನ್ನು ನೀವು ಎಲ್ಲ ಇದು ಮಾಡ್ಕೋಬೇಡಿ. ಬಟ್ 1200 ರೂಪಾಯಿ ಆಸುಪಾಸು. ಅದೇ ನಾವು 3E ಅಲ್ಲಿ ಜರ್ನಿ ಮಾಡೋದಿದ್ರೆ 2650 ರೂಪಾಯಿ ಅಂದಾಜು ಬರ್ತಾ ಇದೆ. ಅದೇ ನಾವು 3 ACಗೆ ಕಂಪೇರ್ ಮಾಡಿದ್ರೆ 2750 ರೂಪಾಯಿ ಅಂದಾಜು ಬರುತ್ತೆ. ಅದು ತತ್ಕಾಲಲ್ಲಿ ಹೇಳ್ತಾ ಇರುವಂಥ, ಇದೆಲ್ಲ ನಾನು ತತ್ಕಾಲಲ್ಲಿ ಹೇಳ್ತಾ ಇರುವಂಥ ಟಿಕೆಟ್ ಪ್ರೈಸ್ ಇದು. ನಮಗೆ ನಾರ್ಮಲ್ ಆಗಿ ತಗೊಳ್ಳೋದ್ರೆ ಕಡಿಮೆ ಇದೆ. ತತ್ಕಾಲ ಮತ್ತು ಇದಕ್ಕೆ ಇರುವಂಥ ವ್ಯತ್ಯಾಸ ಕೂಡ ಹೇಳ್ತೀನಿ.
ಇದು ನಾರ್ಮಲ್ ಆಗಿರುವಂತಹ ಸಿಟ್ಟಿಂಗ್ ವಿಷಯ. ಇನ್ನು ಅದೇ ನಾವು 2 ACಯಲ್ಲಿ ದೆಹಲಿಗೆ, ಮಂಗಳೂರಿಂದ ದೆಹಲಿಗೆ ಟಿಕೆಟ್ ತಗೊಳ್ಳೋದಿದ್ರೆ, ತತ್ಕಾಲಲ್ಲಿ ತಗೊಳ್ಳೋದಿದ್ರೆ 4200 ರೂಪಾಯಿವರೆಗೆ ನಮಗೆ ಟಿಕೆಟ್ ಪ್ರೈಸ್ ಆಗುತ್ತೆ. ಇಷ್ಟೊಂದು ವ್ಯತ್ಯಾಸಗಳಿದೆ. ಆದರೆ 2 ACಯಲ್ಲಿ ಹೋದರೆ ಒಂಥರ ನೀಟಾಗಿ ಕ್ಲೀನ್ ಆಗಿರುತ್ತೆ 3 ACಗಿಂತ. ನೀರಿನ ಏನು ಕಂಪ್ಲೇಂಟ್ ಅಂತಾನೆ ಹೇಳೋದಿರೋದಿಲ್ಲ, ಅಷ್ಟೊಂದು ನೀಟಾಗಿ ಟಾಯ್ಲೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಷ್ಟು ನೀಟಾಗಿ ಸ್ವಚ್ಛವಾಗಿ ಇಟ್ಟಿರ್ತಾರೆ. ಆದ ಕಾರಣ ನಮಗೆ ನೇರವಾಗಿ 2 ACಯಲ್ಲೇ ಹೋಗೋದು ಬೆಟರ್ ಅಂತ ಹೇಳುವಂಥ ನನ್ನ ಒಪಿನಿಯನು. 3 AC ಆದರೂ ಪರವಾಗಿಲ್ಲ. ಮತ್ತೆ ನಾನು ಈ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ನೀವು ಲಾಂಗ್ ಹೋಗುವವರಾದ್ರೆ ACಯನ್ನು ಬಿಟ್ಟು ನೀವು ಸ್ಲೀಪರಿಗೆ ಹತ್ತಬೇಡಿ. ಯಾಕಂದ್ರೆ ನಮ್ಮ ಕ್ಲೈಮೇಟ್ ಚೇಂಜ್ ಆದ ಹಾಗೇನೆ ನಮ್ಮ ಹೆಲ್ತ್ ಕೂಡ ಅದಕ್ಕೆ ಹೊಂದಿಕೊಳ್ಬೇಕಂತ ಏನಿಲ್ಲ. ಆದ ಕಾರಣ ನಾವು ನಾರ್ಮಲ್ ಆಗಿ ಇಲ್ಲಿ ಹತ್ತಿದ್ರೆ, ACಯಲ್ಲಾದ್ರೆ ನಾವು ಇಳಿಯುವಂಥ ಡೆಸ್ಟಿನೇಷನ್ ಇದು ಮಾತ್ರ ನಮಗೆ ಕ್ಲೈಮೇಟ್ ಚೇಂಜ್ ಆಗುವಂಥದ್ದು. ಮಿಡ್ಲಲ್ಲಿ ಎಲ್ಲೂ ಕ್ಲೈಮೇಟ್ ಚೇಂಜ್ ಬರೋದಿಲ್ಲ. ಆದ ಕಾರಣ ನಿಮ್ಗೆ ಏನಿದ್ರು 3 AC ಆದರೂ, ಮಿನಿಮಮ್ 3 AC ಆದರೂ, ಇಲ್ಲಾಂದ್ರೆ 2 AC. ಯಾರಾದರೂ ಲೈಫಲ್ಲಿ ಒಂದ್ಸಲನಾದರೂ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತ ಹೇಳಿದ್ರೆ ಫಸ್ಟ್ ಕ್ಲಾಸ್ AC ಆದರೂ ಒಂದ್ಸಲ ಜರ್ನಿ ಮಾಡಿ, ಹೇಗಿದೆ ಅಂತ ಹೇಳೋದನ್ನ ಯಾರಾದರೂ ಜರ್ನಿ ಮಾಡಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಎಕ್ಸ್ಪೀರಿಯನ್ಸನ್ನು ಹಾಗೇನೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುವಂಥ ವಿಚಾರವನ್ನ ನೆನಪಿಸ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ತುಂಬಾ ಲಾಂಗ್ ಆಗೋ ಕಾರಣ ನಾನು ಇನ್ನೊಂದು ಪಾರ್ಟಲ್ಲಿ ಸಪ್ರೇಟ್ ಆಗಿ ಅದನ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಈಗ ನಾವು ಇದೇ ಒಂದೇ ವಿಡಿಯೋದಲ್ಲಿ ತುಂಬಾ ಲಾಂಗ್ ಹೋದ್ರೆ ಕೆಲವರಿಗೆ ಅದನ್ನು ಒಂಥರ ನೋಡೋದು ಲ್ಯಾಗ್ ಆಗುತ್ತೆ. ಅಂಥದ್ರಲ್ಲಿ ನಿಮಗೆ ಏನು ಈ ಒಂದು ಸೀಟ್ನ ಬಗ್ಗೆ, ಕೋಚಿನ ಬಗ್ಗೆ ನಾನು ಇದರಲ್ಲಿ ಇನ್ಫಾರ್ಮೇಶನ್ ಕೊಟ್ಟೆ. ಇನ್ನು ಅದರಲ್ಲಿ ಅದಕ್ಕೆ ಬೇಕಾಗಿರುವಂತಹ ಆ್ಯಪ್ನ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ, ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಈ ಒಂದು ಪಾರ್ಟನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.